ನನ್ನ ಹೆಸರು ಕವಿತಾ ಅಂತ. ಚಿತ್ರದುರ್ಗ ತಾಲೂಕು ಮಾಳಪ್ಪನಟ್ಟಿಯಲ್ಲಿ ವಾಸವಾಗಿದ್ದೀವಿ. ಟೈಲರಿಂಗ್ ಕೆಲಸ ಮಾಡ್ತೀವಿ. ಸುಮಾರು ಹತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಮಿಷಿನ್ ಬಂದಾಗ ಕಾಲಲ್ಲಿ ತುಳಿತಾ ಇದ್ವಿ. ಆವಾಗ ಒಂದು ನಾಲ್ಕು ಐದು ಬ್ಲೌಸ್ ಹೊಲಿತಾ ಇದ್ವಿ ತಿಂಗಳಿಗೆ. ಒಂದು ಎರಡು ಹೊಲಿಯೋತ್ತಿಗೆ ಜಾಸ್ತಿ ಆಗಿಬಿಡೋದು. ಆವಾಗ ಕಾಲಲ್ಲಿ ತುಳಿಬೇಕಾದ್ರೆ ಭಾಳ ಕಾಲು ನೋವು ಅನಿಸೋದು. ಕರೆಂಟಿನ ಮಿಷಿನ್ ಹಾಕ್ಸ್ಕೊಂಡ್ವಿ. ಮತ್ತು ಸುಮ್ಮನೆ ಆಗಲೆಲ್ಲ ಪವರ್ ಕಟ್ಟು, ಇಲ್ಲಿ ಕರೆಂಟ್ ಬೇರೆ ಇರೋದಿಲ್ಲ ಈ ಊರಲ್ಲಿ. ಮತ್ತೆ ಪವರ್ ಕಟ್ಟಾಗೋದು, ಮತ್ತೆ ಮಿಷಿನ್ ಹಂಗೆ ಇದು ಮಾಡ್ತಾಯಿದ್ವಿ. ಮತ್ತೆ ಅದೇ ಸ್ಥಿತಿ ತುಳಿದು ಹೊಲಿಯೋದೇ ಬಂತು.
ಆ ನಿಟ್ಟಿನಲ್ಲಿ ನಾವು ಸೌರಶಕ್ತಿಯ ಮುಖಾಂತರ ಹೊಲಿಗೆ ಯಂತ್ರಕ್ಕೆ ಒಂದು ಮೋಟರನ್ನು ಫಿಕ್ಸ್ ಮಾಡಿದ್ದೀವಿ. ಆ ಮೋಟರ್ ಅವರಿಗೆ ಬೇಕೆಂದಾಗ ಅವರು ಪ್ಯಾಡಲನ್ನು ತುಳಿಯದೇನೆ ಆಕ್ಸಿಲೇಟರನ್ನು ಪ್ರೆಸ್ ಮಾಡುವುದರ ಮೂಲಕ ಹೊಲಿಗೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಬರೀ ಹನ್ನೆರಡು ವೋಲ್ಟ್ ಡಿ ಸಿ ಕರೆಂಟಲ್ಲಿ ಈ ಒಂದು ಮೋಟರ್ ರನ್ ಆಗೋದ್ರಿಂದ ಅವರ ಆದಾಯವನ್ನು ಹೆಚ್ಚಿಗೆ ಮಾಡಿಕೊಳ್ಳಿಕ್ಕೆ ಅವರಿಗೆ ತುಂಬ ಉಪಯುಕ್ತವಾಗಿದೆ.
ತಿಂಗ್ಳಿಗೆ ಎರಡು ಮೂರು ಸಾವಿರ ಅನ್ನೋತ್ತಿಗೆ ಹೆಚ್ಚಾಗೋದು ಕಾಲಲ್ಲಿ ತುಳಿಬೇಕಾದ್ರೆ. ಹಾಗಾಗಿ ಸೋಲಾರ್ ಹಾಕ್ಸ್ಕೊಂಡ್ಮೇಲೆ ನನಗೆ ಒಂದು ತಿಂಗ್ಳಿಗೆ ಏನಿಲ್ಲ ಅಂದರೂ ಹದಿನೈದು ಸಾವಿರ ಪ್ರಾಫಿಟ್ ಬರುತ್ತೆ ಇದರಿಂದ. ಹಂಗಾಗಿ ಚೆನ್ನಾಗಿ ನನಗೆ ಚೆನ್ನಾಗಾಯ್ತು ಇದರಿಂದ. ಕರೆಂಟಿನ ಪ್ರಾಬ್ಲಮ್ ಐತೆ ಅನ್ನೋದೇ ನಮ್ಮ ಮನೇಲಾದರೂ ಏನೂ ಪ್ರಾಬ್ಲಮ್ ಇಲ್ಲ. ಒಳಗೊಂದು ಲೋ ಲೈಟ್ ಹಾಕಿದ್ದಾರೆ, ಮತ್ತು ಹಾಲಲ್ಲಿ ಒಂದು ಲೈಟ್ ಇದೆ, ಮಿಷಿನಿಗೂ ಕೊಟ್ಟಿದ್ದಾರೆ. ಮಿಷಿನಿಂದ ನನಗೆ ಭಾಳ ಅನುಕೂಲ ಆಗಿದೆ. ನಿಮ್ಮ ಹತ್ರ ಟೈಲರಿಂಗ್ ಮಿಷಿನ್ ಇದ್ದು ಕಾಲಲ್ಲಿ ತುಳಿತಾ ಇದ್ದರೆ ಸೆಲ್ಕೋ ಸೋಲಾರ್ ಮೋಟರ್ ಹಾಕ್ಸ್ಕೊಳ್ರಿ, ತುಂಬಾ ಚೆನ್ನಾಗಿದೆ.